ಹಾಯ್ ಸ್ನೇಹಿತರೆ, ಮೆಂತೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಬಾಯಿಗೆ ಕಹಿ ಆದರೂ ಆರೋಗ್ಯಕ್ಕೆ ಸಿಹಿ ಈ ಮೆಂತೆ. ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮೆಂತೆ ಕಾಳನ್ನು ಜಗಿದು ತಿನ್ನಬೇಕು. ಇದರಿಂದ ತೂಕ ಇಳಿಕೆ ಆಗುತ್ತೆ. ಬ್ಲಡ್ನಲ್ಲಿ ಶುಗರ್ ಅಂಶ ಜಾಸ್ತಿ ಇರುವವರು, ಅಂದರೆ ಶುಗರ್ ಇರುವವರು, ರಾತ್ರಿ ಒಂದು ಸ್ಪೂನಷ್ಟು ಮೆಂತೆಯನ್ನು ನೆನೆಸಿ ಬೆಳಿಗ್ಗೆ ಅದನ್ನು ಅಗಿದು ತಿನ್ನಿ. ಕ್ರಮೇಣ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಹುರಿದ ಮೆಂತೆಯಿಂದ ಗಂಜಿ ತಯಾರಿಸಿ ಹಾಲು ಬೆಲ್ಲ ಬೆರೆಸಿ ಸೇವಿಸಿದರೆ ಎದೆಹಾಲಿನ ಉತ್ಪತ್ತಿ ಹೆಚ್ಚುತ್ತೆ. ಇದು ಹಾಲುಣಿಸುವ ತಾಯಂದ್ರಿಗೆ ಉಪಯುಕ್ತ ಆಹಾರ ಅಂತ ಹೇಳ್ಬೋದು. ಮಲಬದ್ಧತೆ ಸಮಸ್ಯೆ ಇರುವವರು ಇದರಿಂದ ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು, ಜೀರ್ಣಶಕ್ತಿಗೆ ಸಹಕಾರಿ ಅಂತ ಹೇಳ್ಬೋದು. ಮೆಂತೆ ಬೀಜ ಮಾತ್ರವಲ್ಲ, ಮೆಂತೆ ಸೊಪ್ಪನ್ನು ಸಹ ಬಳಕೆ ಮಾಡ್ಬೋದು. ಇದರಿಂದ ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಹಾಗೆ ದೋಸೆ ಮತ್ತು ಪರೋಟಕ್ಕೆ ಈ ಸೊಪ್ಪನ್ನು ಯೂಸ್ ಮಾಡ್ಬೋದು. ಇದು ಚಿಕ್ಕ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗತ್ತೆ. ಬೆನ್ನು ನೋವು ಮತ್ತು ಸಂಧಿವಾತ ಇರುವವರು ಈ ಮೆಂತೆಕಾಳನ್ನು ಹುರಿದು ಪೌಡ್ರ್ ಮಾಡಿ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ ಡೈಲಿ ಒಂದು ಲೋಟ ನೀರಿಗೆ ಒಂದು ಸ್ಪೂನಷ್ಟು ಮೆಂತೆಕಾಳನ್ನು ಹಾಕಿ ಕುದಿಸಿ ಅದನ್ನು ಬೆಲ್ಲ ಹಾಕಿ ಸೇವಿಸ್ಬೋದು. ಈ ಮೆಂತೆ ಎನ್ನುವಂಥದ್ದು ಪ್ರತಿಯೊಂದಕ್ಕೂ ಒಳ್ಳೆಯದು. BP ಇರುವವರಿಗೆ ಒಳ್ಳೆಯದು, ಶುಗರ್ ಇರುವವರಿಗೆ ಒಳ್ಳೆಯದು, ಆಮೇಲೆ ಜೀರ್ಣಕ್ರಿಯೆನೂ ಸಮೇತ ಚೆನ್ನಾಗಾಗುತ್ತೆ. ತಲೆನೋವು, ಬ್ಯಾಕ್ ಪೇನು, ಸಂಧಿವಾತ, ಈ ಪ್ರತಿಯೊಂದು ಬಾಡಿಗೆ ಒಳ್ಳೆಯದು ಅಂತ ಹೇಳಬೇಕಾದ್ರೆ ನಾವು ಯಾಕೆ ಇದನ್ನು ಟೀ ಕುಡಿಯುವ ಟೈಮ್ ಥರಾನೇ ಇದಕ್ಕೂ ಒಂದು ಕಷಾಯ ಮಾಡ್ಕೊಂಡು ಕುಡಿಯುವ ಒಂದು ಟೈಮ್ ಇಟ್ಕೊಳ್ಬಾರ್ದು? ಹೂವಿನ ಗಿಡಗಳನ್ನು ತಿನ್ನಲಿಕ್ಕೆ ಕೆಲವೊಂದು ಕೀಟನಾಶಕಗಳು ಬರುತ್ತೆ, ಅದಕ್ಕೂ ಸಮೇತ ಈ ಮೆಂತೆ ನೀರನ್ನು ಹಾಕೋದ್ರಿಂದ ಕೀಟಗಳನ್ನು ಕಂಟ್ರೋಲ್ ಮಾಡಬಹುದು. ಈ ನೆನೆ ಹಾಕಿದ ಮೆಂತೆಯನ್ನು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚೋದ್ರಿಂದ ಮುಖದ ಸ್ಕಿನ್ ಗ್ಲೋ ಆಗಿ ಕಾಣಿಸುತ್ತೆ. ಹುರಿದ ಮೆಂತೆಯನ್ನು ಪೌಡ್ರ್ ಮಾಡಿ ಈ ತೆಂಗಿನೆಣ್ಣೆ ಜೊತೆಗೆ ಬಿಸಿ ಮಾಡಿ ಅದನ್ನು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ ಅದು ನಮ್ಮ ತಲೆ ಕೂದಲ ಬುಡಕ್ಕೆ ಸಮೇತ ಹಚ್ಬೋದು. ಮತ್ತು ಕೈಕಾಲುಗಳು ನೋವು ಬಂದರೆ ಈ ಸಂಧಿ ಸಂಧಿಗೆಲ್ಲ ಹಚ್ಕೊಂಡ್ರೆ ನೋವು ಸಮೇತ ಕಮ್ಮಿ ಆಗುತ್ತೆ. ಕೂದಲಿಗೆ ಒಂದು ಸಲ ಹಚ್ಕೊಂಡ್ರೆ ಆಗೋದಿಲ್ಲ, ಅಂದರೆ ನಾವು ತುಂಬ ಟೈಮ್ ಅಂದರೆ ಒಂದು 3 months 4 months ಈ ಥರ ಕಂಟಿನ್ಯೂಯಸ್ ಹಚ್ಕೊಂಡ್ರೆ ಡ್ಯಾಂಡ್ರಫ್ ತನ್ನಿಂತಾನೇ ಕಮ್ಮಿ ಆಗುತ್ತೆ. ಈ ಮೆಂತೆಯಿಂದ ಎಷ್ಟೊಂದು ಪ್ರಯೋಜನಕಾರಿ ಉಂಟಲ್ಲ ಸ್ನೇಹಿತರೆ. ಆದರೆ ಈ ಮೆಂತೆಯನ್ನು ಹಿತಮಿತವಾಗಿ ಬಳಸಿದರೆ ಉತ್ತಮ. ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸಿದರೆ ಅಜೀರ್ಣ ಮತ್ತು ಹೊಟ್ಟೆ ನೋವು ಬರುವ ಸಾಧ್ಯತೆ ಇದೆ. ಮೆಂತೆ ಅಂತಲ್ಲ, ನಾವು ಯಾವುದೇ ಫುಡ್ಡನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ನಾವು ಯೂಸ್ ಮಾಡಿದರೆ, ಸೇವಿಸಿದರೆ ಅದು ನಮಗೆ ಗ್ಯಾಸ್ಟ್ರಿಕ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದಕ್ಕೆ ಹೇಳೋದು ಅನಿಸುತ್ತೆ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ.
ಕೆಲವೊಬ್ಬರಿಗೆ ಮೆಂತೆ ತಿಂದರೆ ಗ್ಯಾಸ್ಟ್ರಿಕ್ ಆಗುವಂಥದ್ದು ಇರುತ್ತೆ. ಅಂದರೆ ನಮಗೆ ತಿಂದ ತಕ್ಷಣ ಗೊತ್ತಾಗುತ್ತೆ, ಒಂದು 2-3 ಡೇಸಲ್ಲೇ ಮೆಂತೆ ತಿಂದ ತಕ್ಷಣ ತೇಗ್ ಬರೋದು ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂಥವರು ಮೆಂತೆಯನ್ನು ತಿನ್ನಲೇಬೇಡಿ, ಮೆಂತೆ ಸೊಪ್ಪನ್ನು ಯೂಸ್ ಮಾಡಿ. ಮೆಂತೆ ಸೊಪ್ಪಿಂದ ಗ್ಯಾಸ್ಟ್ರಿಕ್ಕು ಆಗಲ್ಲ, ಏನೂ ಆಗಲ್ಲ. ಅಂದರೆ ಮೆಂತೆ ಸೊಪ್ಪು ಅಷ್ಟು ಒಳ್ಳೆಯದು. ಸರಿ ಸ್ನೇಹಿತರೆ, ದಿನನಿತ್ಯ ಆಹಾರದಲ್ಲಿ ಮೆಂತೆಯನ್ನು ಯೂಸ್ ಮಾಡಿ ಅಂತ ಹೇಳ್ತಾ, ನನ್ನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.